Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನಿವಾಗ ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ಬೋದು ಏನು ಅಂತ. ಅದನ್ನು ನಾನಿವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಅನ್ಬೋದು ಅಥವಾ ತೆಳುನೂ ಮಾಡ್ಕೊಬೋದು, ಗಟ್ಟಿನೂ ಮಾಡ್ಕೊಬೋದು ಪಲ್ಯ ಥರ. ನಾನು ಈ ರೀತಿ ತುಂಬ ತೆಳುನೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ರೀತಿ ಮಾಡ್ತಾಯಿದ್ದೀನಿ. ತಮ್ಮನಲ್ಲಿ ನೋಡಿದ್ದೀರಾ ಏನು ಅಂತ ಗೊತ್ತಿರುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಸೆಟ್ ಮಾಡ್ಕೊಳ್ಳಿ. ನಾನು ಹಾಕಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡಿ. ಬನ್ನಿ, ಇದು ಕೆಸವಿನ ಗಡ್ಡೆ ಅಂತ ಹೇಳ್ತಾರೆ. ಇದನ್ನು ನಾನು ತೊಗೊಂಡಿದ್ದೀನಿ. ಎಷ್ಟು ಅರ್ಧ ಕೆಜಿ ಇದೆ ಅಂದ್ಕೊಂಡಿದ್ದೀನಿ. ಇದನ್ನು ಒಂದು ಸತಿ ತೊಳೆದ್ಬಿಟ್ಟು ಚೆನ್ನಾಗಿ ಮಣ್ಣಿರುತ್ತೆ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಿಗೆ ನೀರು ಸೇರಿಸ್ಬಿಟ್ಟು ಎರಡು ಕೂಗಿಸ್ತೀನಿ. ಸೀಟಿ, ಎರಡು ಸೀಟಿ ಕೂಗಿಸಿದ್ರೆ ಅದು ಸಿಪ್ಪೆ ತೆಗಿಬೇಕಾಗತ್ತೆ. ನಾನು ಎರಡು ಸೀಟಿ ಕೂಗಿಸ್ಬಿಟ್ಟು ಈ ಕಡೆಗೆ ಸೀಟಿ ಕೂಗ್ಸೋದಕ್ಕೆ ಇಟ್ಕೊಂಡಿದ್ದೀನಿ. ನಾನಿವಾಗ ಎರಡು ಟೊಮೊಟೊ, ಎರಡು ಈರುಳ್ಳಿನ ಕಟ್ ಮಾಡ್ತಾಯಿದ್ದೀನಿ. ಮಸಾಲ ಮಾಡ್ಕೊಳ್ಳೋಣ. ಎರಡು ಟೊಮೊಟೊ, ಎರಡು ಈರುಳ್ಳಿನ ಕಟ್ ಮಾಡಿಕೊಂಡು, ಆ ಟೊಮೊಟೊ ಕಟ್ ಮಾಡಬೇಕಾದ್ರೆ ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಹೊರಗಡೆಯಿಂದ, ಒಳಗಡೆ ಹುಳ ಇರುತ್ತೆ. ನನಗೆ ಮೊನ್ನೆ ಒಂದು ಸತಿ ಹಾಗೆ ಆಯಿತು, ತುಂಬ ಚೆನ್ನಾಗಿತ್ತು. ಟೊಮೊಟೊ ಕಟ್ ಮಾಡಿದರೆ ಒಳಗಡೆ ಹುಳ ಇತ್ತು. ಹಾಗಾಗಿ ಟೊಮೊಟೊ ಕಟ್ ಮಾಡಬೇಕಾದ್ರೆ ಚೆಕ್ ಮಾಡ್ಕೋಬೇಕು. ಇದೊಂದು ಟಿಪ್ಸು ನಿಮಗೆ. ಈಗ ನಾನು ಒಂದು ಸೌಟು ಎಣ್ಣೆ ಹಾಕಿಬಿಟ್ಟು ಒಂದು ಪಾತ್ರೆಗೆ ಇವಾಗ ಒಂದು ಟೊಮೊಟೊ, ಒಂದು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಈರುಳ್ಳಿನ ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಅಂದರೆ ಇದು ನಾಟಿ ಅಲ್ಲ, ಫಾರಮ್ ಆಗಿರೋದ್ರಿಂದ ತುಂಬ ಏನು ಕೆರ್ತಾ ಇರೋಲ್ಲ, ತುರ್ಕೆ ಇರುತ್ತೆ ಇದು. ಅಂದರೆ ನಾಟಿ ಆದರೆ ಊರಲ್ಲಿ ಅಂದರೆ ವರ್ಷಕ್ಕೆ ಒಂದು ಸರಿ ಸಿಗುತ್ತೆ ಇದು, ಎಲ್ಲ ಟೈಮಲ್ಲೂ ಸಿಗೋಲ್ಲ. ಅದು ತುಂಬ ತುರ್ಕೆ ಇರುತ್ತೆ. ಇದಾದರೆ ಬೆಂಗಳೂರಲ್ಲಿ ಇವಾಗೆಲ್ಲ ತರಕಾರಿ ಅಂಗಡಿಗಳಲ್ಲೂ ಯಾವ ಟೈಮಲ್ಲಾದರೂ ಸಿಗುತ್ತೆ. ಅದು ಜಾಸ್ತಿ ತುರಿಕೆ ಇರಲ್ಲ, ಈ ಥರ ಸಿಗೋದು, ಫಾರಮ್ ಆಗಿರೋದು. ನಾನು ಒಣ ಮೆಣಸಿನ್ಕಾಯಿ ಸೇರಿಸಿದ್ದೀನಿ ನೋಡಿ, ಎಷ್ಟು ಖಾರ ಬೇಕೋ ಅಷ್ಟು ಸೇರಿಸ್ಕೊಂಡ್ರೆ ಸಾಕು. ಆಮೇಲೆ ಧನಿಯಾ ಸೇರಿಸಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ. ನಾನು ಖಾರದ ಪೌಡ್ರ್ ಅಂದರೆ ಅಚ್ಚ ಖಾರದ ಪೌಡ್ರನ್ನ ಯೂಸ್ ಮಾಡ್ತಾಯಿಲ್ಲ. ನಾನು ಫ್ರೆಶ್ಶಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಮೆಣಸಿನ್ಕಾಯಿನೇ ಹಾಕಿದ್ದೀನಿ ಇವತ್ತು ಸಾಂಬಾರಿಗೆ. ಇಲ್ಲ ಪೌಡ್ರನ್ನ ಸೇರಿಸ್ಕೊಬೋದು. ಧನಿಯಾ, ಬೆಳ್ಳುಳ್ಳಿ, ಹಾಗೆ ಒಂದು ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ ಸೇರಿಸಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಣ ಕೊಬ್ಬರಿ ಇತ್ತು ನನ್ನ ಹತ್ರ, ಒಣ ಕೊಬ್ಬರಿನ ಸೇರಿಸಿದ್ದೀನಿ. ಹಸಿಕಾಯಿನೂ ಸೇರಿಸ್ಬೋದು, ಹಸಿಕಾಯಿ ಇಲ್ಲ ಅಂದರೆ ಒಣ ಕೊಬ್ಬರಿ ಸೇರಿಸ್ಕೊಬೋದು ಕಟ್ ಮಾಡಿ. ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಜೀರಿಗೆ, ಆಮೇಲೆ ಮೆಂತ್ಯ ಸೇರಿಸಿದ್ದೀನಿ. ನಾನು ಯಾವುದು ಮಸಾಲ ಪೌಡ್ರ್ ಸೇರಿಸಿಲ್ಲ, ಹಾಗಾಗಿ ಜೀರಿಗೆ ಆಮೇಲೆ ಮೆಂತ್ಯ ಸೇರಿಸಿದ್ದೀನಿ. ಮೆಂತ್ಯ ಜೀರಿಗೆ ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇಂಡೈರೆಕ್ಟಾಗಿ ಅಂದರೆ ಸಾಂಬಾರಿಗೆಲ್ಲ ಈ ಥರ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ತಣ್ಣಗಾಗಲಿ.
ಮಸಾಲ ತಣ್ಣಗಾಗೋವರೆಗೂ ಈ ಕಡೆಗೆ ಎಕ್ಸ್ಟ್ರಾ ಉಳ್ದಿತ್ತಲ್ಲ ಒಂದು ಸ್ವಲ್ಪ ಒಂದು ಟೊಮೊಟೊ ಒಂದು ಈರುಳ್ಳಿನ ಅದೇ ಪಾತ್ರೆಗೆ ಹಾಕಿಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಎರಡು ಸೀಟಿ ಕೂಗಿಸಿದ ಮೇಲೆ ಈ ರೀತಿ ಬೆಂದಿದೆ ಅದು. ತಣ್ಣಗಾದಮೇಲೆ ಈ ರೀತಿ ಬಿಡಿಸ್ಬೇಕು. ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು, ತುಂಬ ಬಿಸಿ ಇದೆ, ನಿಧಾನಕ್ಕೆ ಬಿಡಿಸ್ತಾ ಇದ್ದೀನಿ. ಸೇಮ್ ಆಲೂಗಡ್ಡೆ ಇರುತ್ತೆ, ಇದಕ್ಕೆ ಆಲೂಗಡ್ಡೆ ಹಾಕಿನೂ ಮಾಡ್ಬೋದು. ನನ್ನ ಹತ್ರ ಅಂದರೆ ನಮ್ಮ ಮನೇಲಿ ಆಲೂಗಡ್ಡೆ ಇವತ್ತು ಖಾಲಿಯಾಗಿತ್ತು, ಹಾಗಾಗಿ ಆಲೂಗಡ್ಡೆ ಸೇರಿಸಿಲ್ಲ. ಒಂದು ಆಲೂಗಡ್ಡೆ ಸೇರಿಸಿದ್ರೂ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಆಲೂಗಡ್ಡೆ ಇರಲಿಲ್ಲ, ಆಲೂಗಡ್ಡೆ ಸೇರಿಸಿಲ್ಲ ನಾನು. ಇವಾಗ ನೀಟಾಗಿ ಎಲ್ಲ ಸಿಪ್ಪೆ ಬಿಡಿಸಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಯಾರೆಲ್ಲ ಈ ಸಾಂಬಾರು ಅಥವಾ ಪಲ್ಯ ಮಾಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ನಾನು ತುಂಬ ಮಾಡ್ತಾಯಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಇಲ್ಲಿ ಎನಿ ಟೈಮ್ ಸಿಗುತ್ತೆ. ಊರ ಕಡೆ ಎಲ್ಲ ಅಂದರೆ ಹಳ್ಳಿಗಳಲ್ಲಿ ಬೆಳೀತಾರೆ ಇದನ್ನು. ಶುಂಠಿ ಜೊತೆಗೆಲ್ಲ ಹಾಕ್ತೀವಿ. ಕೆಸ ಅಂತ ಇರುತ್ತೆ ನೋಡಿ, ಕೆಸುವಿನ ಸೊಪ್ಪು, ಅದರದ್ದೇ ಇದು ಭೂಮಿಯೊಳಗಡೆ ಬೆಳೆಯೋದು. ಅದು ತುಂಬ ತುರಿಕೆ ಇರುತ್ತೆ, ಇದು ಆದರೆ ತುರಿಕೆ ಇರಲ್ಲ. ಈ ಕಡೆಗೆ ನಾನು ಒಂದು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ ನೀರಲ್ಲಿ. ಇದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಈ ಕಡೆಗೆ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು ಆಮೇಲೆ ಅದು ಸ್ವಲ್ಪ ಉಳಿದಿತ್ತಲ್ಲ ಟೊಮೊಟೊ ಈರುಳ್ಳಿನ ಅದರಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಗೆ ಇದನ್ನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಇದನ್ನು ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಗೆ ಉಪ್ಪು ಆಮೇಲೆ ಅರಿಶಿನ ಹಾಕಿ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸ್ಬಿಟ್ಟು ಹಾಗೆ ಆಮೇಲೆ ಅರಿಶಿನ ಸೇರಿಸ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಎಣ್ಣೆಲಿ. ಎಣ್ಣೆ ಹಾಕಿದ್ನಲ್ಲ ಹಾಗೆ ಟೊಮೊಟೊ ಈರುಳ್ಳಿ ಅದ್ರ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನು ಕೆಸುವಿನ ಗಡ್ಡೆ ಅಂತ ಹೇಳ್ತೀವಿ. ನೀವು ಏನು ಹೇಳ್ತೀರೋ ಗೊತ್ತಿಲ್ಲ, ಕೆಲವೊಂದು ಕಡೆ ಕೆಲವು ಥರ ಕರೀತಾರೆ. ನಾವು ಇದನ್ನು ಕೆಸುವಿನ ಗಡ್ಡೆ ಅಂತ ಹೇಳ್ತೀವಿ. ಸ್ವಲ್ಪ ಲೋಳೆ ಇರುತ್ತೆ. ಇವಾಗ ನೀರು ಸೇರಿಸಿದ್ದೀನಿ ನೋಡಿ. ನೀರು ಸೇರಿಸ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಇವಾಗ ಮತ್ತೊಂದು ಸ್ವಲ್ಪ ಒಂದು ಗ್ಲಾಸ್ ನೀರು ಸೇರಿಸ್ಬಿಟ್ಟು ಒಂದು ಕುದಿ ಬಂದರೆ ಸಾಕು. ಒಂದು 5 ನಿಮಿಷ ಕುದಿ ಬರಲಿ ಇದು. ನೋಡಿ, ಇಷ್ಟು ಕುದಿ ಬಂದರೆ ಸಾಕಾಗುತ್ತೆ. ಈ ಕಡೆಗೆ ನಾನು ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಮಸಾಲಾನ ಒಂದು ಕುದಿ ಬಂದ ಮೇಲೆ ಸೇರಿಸ್ತಾ ಇದ್ದೀನಿ.
ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಅಂದರೆ ನಾನು ಆವಾಗವಾಗ ಮಾಡ್ತಾಯಿರ್ತೀನಿ ಸಾಂಬಾರು. ನನಗಂತೂ ಇಷ್ಟ ಈ ಸಾಂಬಾರು. ಇವಾಗ ನೋಡಿ ಎಲ್ಲ ಸೇರಿಸ್ಬಿಟ್ಟು ಮಿಕ್ಸಿಯಲ್ಲಿರೋ ನೀರೆಲ್ಲ ಸೇರಿಸಿ ಈ ರೀತಿ ಬಂದಿದೆ. ಈಗ ಒಂದು 5 ನಿಮಿಷ ಕುದಿ ಬರಲಿ ಇದು. ಒಂದು 5 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಈ ಕಡೆ ಲಾಸ್ಟಲ್ಲಿ ನಾನು ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಕಿವುಚ್ಕೋತಾ ಇದ್ದೀನಿ. ಯಾಕೆ ಅಂದರೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಹುಣಸೆ ಹುಳಿ ಹಾಕಲೇಬೇಕು, ಇಲ್ಲಾಂದರೆ ಅದೊಂಥರ ಟೇಸ್ಟ್ ಬರಲ್ಲ. ಲಾಸ್ಟ್ ಕುದಿ ಬರಬೇಕಾದ್ರೇ ಹಾಕಬೇಕು, ಮೊದಲೇ ಸೇರಿಸ್ಬಾರ್ದು. ಲಾಸ್ಟ್ ಕುದಿ ಬರಬೇಕಾದ್ರೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾಟಿ ಆದರೆ ತುಂಬ ತುರಿಕೆ ಇರುತ್ತೆ, ಹುಳಿ ಜಾಸ್ತಿ ಹಾಕ್ತೀವಿ, ಲೋಳೆನೂ ಕಡಿಮೆ ಇರುತ್ತೆ. ಇದು ಅಷ್ಟೊಂದೇನು ತುರಿಕೆ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಸೇರಿಸಿದ್ದೀನಿ ಹುಳಿನ. ನೋಡಿ, ಹುಳಿ ಸೇರಿಸಿದ ನಂತರ ಒಂದು 5 ನಿಮಿಷ ಕುದ್ರೆ ಸಾಕು, ರೆಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ.